Son of B. A son of B ಅಂತಂದ್ರೆ ಬಿ ಯ ಮಗ ಯಾರಾದ್ರೂ ಹೇಳ್ರಿ? A son. A is son of B. C B sister. C is B sister. ನೋಡ್ರಿ, ಎ ಯು ಬಿ ಯ ಮಗ, ಕನ್ನಡದ ಕನ್ಫ್ಯೂಸ್ ಆಗಿರ್ತದ, ಸಿ ಯ ಮಗನಾಗಿದ್ದಾನೆ. C is B sister. B sister ಯಾರದಾರ್ರಿ? C ಅದಾರ ಸಿಸ್ಟರ್. ಇಂಗ್ಲಿಷ್ನಾಗೆ ನೋಡ್ರಿ, C is B sister. B sister ಯಾರದಾರ? C ಅದಾರ. ಬಟ್ ಸಿ ಬಿ ಜೆಂಡರ್ ಏನದು ಗೊತ್ತಾಗ್ಲಿಲ್ಲ ನಮ್ಗೆ ಇನ್ನೂ. C B sister has a son D and a daughter E. ನೋಡ್ರಿ, ಸಿ ಬಿ ಸಿಸ್ಟರ್ ಅದಾರ ಮತ್ತ ಅವ್ರಿಗೆ ಒಂದ್ ಗಂಡ ಮಗ ಡಿ ಅದನ, ಹೆಣ್ಣು ಮಗಳು ಇ ಅದಾರ ಅಂತ ಅರ್ಥ. ಸಿಗೆ ಇಬ್ರು ಮಕ್ಳು ಅದಾರ. ಒಬ್ಬವ ಡಿ ಏನದನ್ರಿ, ಗಂಡ ಮಗ ಅದಾನ, ಸನ್ ಅದಾನ. ಇನ್ನೊಂದು ಬಕ್ಕಿ ಡಾಟರ್ ಅದಾರ, ಅವ್ರು ಯಾರದಾರ? ಇ ಅದಾರ. ಸಾರಿ, ಟ್ರಯಾಂಗಲ್ ಹಾಕ್ರಿ ಇದನ್ನ. ರೈಟ್, ಇದು ಮಗಳು. ಮಗಳು ಅಂದ್ರ ಡಾಟರ್. ಇದನ್ನ ಎರೋ ಮಾರ್ಕ್ ನೀವು ಕರೆಕ್ಟ್ ಆಗಿ ಯೂಸ್ ಮಾಡಬೇಕು. ಸಿಗೆ ಇಬ್ರು ಗಂಡು ಮಕ್ಕಳು, ಇಬ್ರು ಮಕ್ಕಳು ಅದಾರ. Then next ನೋಡೋಣ. F is a maternal uncle of D. F is maternal uncle of D ಅಂದ್ರೆ ಡಿ ಯ ತಾಯಿಯ ಸಹೋದರ ಇರ್ಬೇಕಲ್ಲ ಎಫ್. ನೋಡ್ರಿ, ಡಿ ಯ ತಾಯಿಯ ಸಹೋದರ ಯಾರದಾರ? ಎಫ್ ಅದನ, ಮೆಟರ್ನಲ್ ಅಂಕಲ್. ರೈಟ್ ರೀ, ಇಷ್ಟು ಡಯಾಗ್ರಾಮ್ ಆಯ್ತು ಇದು. ಬಿ ಯ ಸಿಸ್ಟರ್ ಯಾರದಾರ? ಸಿ ಅದನ. ಸಿ ಯ ಬ್ರದರ್ ಯಾರದಾರ? ಎಫ್ ಅದನ. ಅಂದ್ರೆ ಸಿಗೆ ಇಬ್ರು ಬ್ರದರ್ಸ್ ಅದಾರ. ಆ ಬಟ್ ಬಿ ಜೆಂಡರ್ ಗೊತ್ತಿಲ್ಲ ನಮಗ. ಸಿಗೆ ಒಬ್ರು ಬ್ರದರ್ ಅಂದ್ರು ಕನ್ಫರ್ಮ್ ಅದಾರ, ಬಟ್ ಬಿ ಜೆಂಡರ್ ನಮ್ಗೆ ಕೊನೆಯ ತನಕ ಗೊತ್ತೇ ಆಗಿಲ್ಲ ನಮಗಿದು, ಗೊತ್ತೇ ಆಗಿಲ್ಲ. ಬಟ್ ಬಿಗೆ ಒಬ್ರು ಮಗ ಅದಾರ, ಸಿಗೆ ಇಬ್ರು ಮಕ್ಳು ಅದಾರ, ಒಂದ್ ಗಂಡು ಮಗು ಅದ, ಒಂದ್ ಹೆಣ್ಣು ಮಗು ಅದ. ಇಷ್ಟು ಟೋಟಲ್ ಡೈಗ್ರಾಮ್ ಇದು. ಇದ್ರ ಮ್ಯಾಗ ಏನ್ ಕ್ವಶನ್ ಕೇಳ್ಯಾರ? ಡಿಗೆ ಇಂಗ್ಲಿಷ್ ನೋಡ್ರಿ, how is A related to D? How is A related to D ಅಂತಂದ್ರೆ ನೀವು ಎರೋ ಮಾರ್ಕ್ ಅನ್ನ ಹೆಂಗ್ ಯೂಸ್ ಮಾಡ್ಬೇಕು ಹೇಳ್ರಿ? How is A related to D ಅಂದ್ರೆ ಡಿ ಟು ಎ ಕಡೆ ನೋಡ್ಬೇಕು ನೀವು. ಡಿ ಟು ಎ ಕಡೆ ನೋಡಿದ್ರಿ ಅಂದ್ರೆ ಇವ್ರಿಬ್ರು ಏನ್ರಿ, ಡಿ ಇಂದ ಮದರ್ ಯಾರದಾರ? ಸಿ ಅದಾರ. ಎದ್ ಮದರ್ ಬರ್ ಫಾದರ್ ಯಾರೋ ಒಬ್ರು ಬಿ ಅದಾರ. ಅಂದ್ರೆ ಇವರಿಬ್ರು ಬ್ರದರ್ಸ್ ಆರ್ ಸಿಸ್ಟರ್ ಸಿಬ್ಲಿಂಗ್ಸ್ ಅದಾರ ಅಂತಂದ್ರೆ ಇವ್ರ ಮಕ್ಳು ಇಬ್ರು ಏನಾಗಿರ್ತಾರ? ಇವ್ರಿಗೆ ಇವ್ರು ಅಂಕಲ್ ಆಗ್ಬೋದು, ಆಂಟ್ ಆಗ್ಬೋದು. ಇವ್ರಿಗೆ ಇವರು ಅಂಕ ಆಂಟ್ ಆಗ್ತಾರ. So uncle or aunts, son or daughter ಇದ್ರೆ ಅಂತ ಯೂಸ್ ಮಾಡ್ತೀವಿ? ಕಸಿನ್. ಆನ್ಸರ್ ಏನ್ರಿ ಇದು? ಕಸಿನ್. ಇಬ್ರು ಒಬ್ರಿಗೊಬ್ರು ಏನದಾರ? ಕಸಿನ್ ಅದಾರ. ಆಪ್ಷನ್ ಏನಾಯ್ತು ನಮ್ದಿಲ್ಲಿ?